ಮಹಿಳೆಯರು ಇವತ್ತು ಎಲ್ಲಾ ಕ್ಷೇತ್ರಗಳಲ್ಲೂ ಯಶಸ್ಸು ಕಾಣ್ತಿದ್ದಾರೆ. ಇಂಥವರ ಸಾಲಿಗೆ ಪುತ್ತೂರಿನ ಮಹಿಳೆಯೊಬ್ಬರು ಸೇರ್ತಾರೆ. ನರ್ಸರಿಯನ್ನ ಉದ್ಯಮವಾಗಿ ಬೆಳೆಸಿಕೊಂಡು ಇತರ ಮಹಿಳೆಯರಿಗೆ ಮಾದರಿಯಾಗಿ ಬೆಳೆದು ಸಾಧನೆ ಮಾಡಿದ್ದಾರೆ. ಈ ಕುರಿತ ರಿಪೋರ್ಟ್ ಇಲ್ಲಿದೆ.
ಇವರ ಹೆಸರು ಭವ್ಯಾ ವಿ ಶೆಟ್ಟಿ. ಪುತ್ತೂರಿನ ಕೋಡಿಂಬಾಡಿ ಗ್ರಾಮದ ಬೆಳ್ಳಿಪಾಡಿಯವರು. ನರ್ಸರಿ ಉದ್ಯಮಿಯಾಗಿದ್ದು ಸ್ವಉದ್ಯೋಗದ ಮೂಲಕ ಮಹಿಳೆಯರಿಗೆ ಮಾದರಿಯಾಗಿ ನಿಂತಿದ್ದಾರೆ. ವಾರ್ಷಿಕ ಸುಮಾರು ಎಪ್ಪತ್ತು ಲಕ್ಷಕ್ಕೂ ಅಧಿಕ ವಹಿವಾಟು ನಡೆಸುವ ಮೂಲಕ ಹಲವಾರು ಮಂದಿಗೆ ಕೆಲಸ ಕೊಟ್ಟು ಅವರಿಗೂ ಆರ್ಥಿಕ ಸಬಲತೆ ಸೃಷ್ಟಿಸಿದ್ದಾರೆ. ಭವ್ಯಾ ವಿ ಶೆಟ್ಟಿಯವರ ನರ್ಸರಿ ಕನಸಿಗೆ ನೀರೆರೆದದ್ದು ಕೋಡಂಬಾಡಿಯ ಮಹಿಳಾ ಸ್ವಸಹಾಯ ಸಂಘ. ಐವತ್ತು ಸಾವಿರ ರೂಪಾಯಿ ಸಾಲದೊಂದಿಗೆ ನರ್ಸರಿಗೆ ಮೊದಲ ಹೆಜ್ಜೆ ಇಡುತ್ತಾರೆ. ಬಳಿಕ ಹನ್ನೆರಡು ಲಕ್ಷ ರೂಪಾಯಿ ಸಾಲ ಪಡೆದುಕೊಂಡು ನರ್ಸರಿಯ ಚೌಕಟ್ಟನ್ನ ದೊಡ್ಡ ಮಟ್ಟಕ್ಕೆ ವಿಸ್ತಾರ ಮಾಡ್ತಾರೆ. ಕೆದಿಲ ಗ್ರಾಮದ ಕಜೆ ಎಂಬಲ್ಲಿನ ಜಾಗವೊಂದನ್ನ ಲೀಸ್ಗೆ ಪಡೆದ ದಂಪತಿಗಳಿಬ್ಬರು ನಾಲ್ಕು ಎಕರೆ ಜಾಗದಲ್ಲಿ ನರ್ಸರಿ ಕೃಷಿ ನಡೆಸ್ತಾರೆ. ಕಳೆದ ಹತ್ತು ವರ್ಷಗಳಲ್ಲಿ ಈ ಉದ್ಯಮ ಸಾಕಷ್ಟು ಬೆಳೆದಿದ್ದು, ಒಂದು ಸಮಯದಲ್ಲಿ ಬದುಕಲು ಪರದಾಡ್ತಾ ಇದ್ದ ಇವರು ಈಗ ಲಕ್ಷ ಲಕ್ಷ ವಹಿವಾಟು ನಡೆಸುತ್ತಿದ್ದಾರೆ.
ಕಳೆದ ಸುಮಾರು ದಿನಗಳಲ್ಲಿ ಮೊದಲಿಗೆ ನಾನು ಹೈನುಗಾರಿಕೆಯನ್ನು ಸ್ಟಾರ್ಟ್ ಮಾಡಿದೆ. ಆನಂತರ ಸಂಘದಿಂದ ಸ್ವಉದ್ಯೋಗಕ್ಕೆ ಅಂತೇಳಿ ಸಾಲ ಸಿಗುತ್ತದೆ ಎನ್ನುವಾಗ ಸುಮಾರು ಐವತ್ತು ಸಾವಿರ ಸಾಲವನ್ನು ತೆಗೆದು ನರ್ಸರಿಯನ್ನು ಪ್ರಾರಂಭಿಸುವುದಂತ ನಾನು ನಾನು ನನ್ನ ಯಜಮಾನರು ಸೇರಿಕೊಂಡು ಯೋಚನೆ ಮಾಡಿದೆವು. ಆನಂತರ ಅದನ್ನೇ ಮುಂದುವರಿಸಿಕೊಂಡು ಸ್ವಲ್ಪ ಸ್ವಲ್ಪ ಸ್ವಲ್ಪವೇ ಮುಂದುವರಿತಾ ಈಗ ನಾವು ಒಂದು ಉತ್ತಮ ಮಟ್ಟಕ್ಕೆ ಬೆಳೆದಿದ್ದೇವೆ. ಮಾರುಕಟ್ಟೆ ನಮಗೆ ಕೇರಳ, ತಮಿಳುನಾಡು, ಬೆಂಗಳೂರು ಬೆಂಗಳೂರು ದೇವನಹಳ್ಳಿ ಇಲ್ಲಿಗೆಲ್ಲ ಬರ್ತಾ ಇಲ್ಲಿಂದೆಲ್ಲ ಬರ್ತಾ ಇದ್ದಾರೆ. ಅದೇ ರೀತಿ ನಮಗೆ ಲೋಕಲ್ ಕೂಡ ಸೇಲ್ ಆಗ್ತಾ ಇದೆ.
ಬೆಂಗಳೂರು ಸೇರಿದಂತೆ ಹೊರ ರಾಜ್ಯಗಳಿಂದಲೂ ಇಲ್ಲಿಗೆ ಬರುವ ಗ್ರಾಹಕರು ಗಿಡಗಳನ್ನ ತೆಗೆದುಕೊಂಡು ಹೋಗ್ತಿದ್ದಾರೆ. ನರ್ಸರಿ ಕೃಷಿಯಲ್ಲಿ ತೊಡಗಿರುವ ಭವ್ಯ ಶೆಟ್ಟಿಯವರಿಗೆ ಪತಿ ವಿದ್ಯಾಪ್ರಸಾದ್ ಮತ್ತು ಮಕ್ಕಳು ಬೆನ್ನೆಲುಬಾಗಿ ನಿಂತಿದ್ದಾರೆ.
ನರ್ಸರಿಯ ಮೂಲಕ ಏನು ನಮ್ಮ ಮಹಿಳೆಯರು ಯಾವ ರೀತಿ ಸ್ವಾವಲಂಬಿ ಜೀವನವನ್ನು ನಡೆಸ್ಬೋದು ಅದರ ಬಗ್ಗೆ ಅನೇಕ ಉದಾಹರಣೆಗಳಿವೆ. ಅದೇ ರೀತಿ ಇವರು ಕೂಡ ಒಂದು ಉದಾಹರಣೆಯಲ್ಲಿ ಒಳಪಟ್ಟಿದ್ದಾರೆ. ಹಾಗೆ ನಮ್ಮ ಈ ಭವ್ಯ ಅವರು ಕೂಡ ಪ್ರಥಮವಾಗಿ ನಮ್ಮ ಸ್ವಸಹಾಯ ಸಂಘದ ಒಕ್ಕೂಟದ ಸದಸ್ಯೆಯಾಗಿದ್ದು, ಹಾಗೆ ಅದರ ಮೂಲಕ ಏನು ಬ್ಯಾಂಕಿನ ಸಾಲ ಆಗಿರ್ಬೋದು, ಹಾಗೆ ನಮ್ಮ ಒಕ್ಕೂಟದ ಮೂಲಕ ಸಿಗುವಂತಹ ಸಮುದಾಯ ಬಂಡವಾಳ ನಿಧಿ ಆಗಿರ್ಬೋದು, ಅದನ್ನು ಪಡ್ಕೊಂಡು ಅದರಿಂದ ಏನು ಅಭಿವೃದ್ಧಿಯನ್ನು ಸಾಧಿಸ್ಬೋದು, ಅದೇ ರೀತಿ ಸ್ವಾವಲಂಬಿ ಜೀವನವನ್ನು ಕೂಡ ನಡೆಸಿದ್ದಾರೆ.
ಭವ್ಯ ಶೆಟ್ಟಿ ನರ್ಸರಿ ಮೂಲಕ ಮಹಿಳಾ ಸ್ವಾವಲಂಬಿ ಜೀವನಕ್ಕೆ ಮಾದರಿಯಾಗಿ ಬೆಳೆದಿದ್ದಾರೆ. ಮಹಿಳೆಯರು ತಮ್ಮ ಬದುಕನ್ನ ಯಾವ ರೀತಿಯಲ್ಲಿ ಕಟ್ಟಿಕೊಳ್ಳಬಹುದು ಅನ್ನೋದಕ್ಕೆ ಸಾಕ್ಷಿಯಾಗಿದ್ದಾರೆ. Ajit Kumar, news eighteen, Puttur.